ಹಾಯ್ ಫ್ರೆಂಡ್ಸ್, ಇಂದಿನ ಕರ್ನಾಟಕ ಮಾರುಕಟ್ಟೆಯ ಹತ್ತಿ ರೇಟು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹತ್ತಿ ಬೆಲೆಗಳ ವಿವರಣೆ. ಅಫಜಲಪುರ ಮಾರ್ಕೆಟಲ್ಲಿ ಎನ್ ಹೆಚ್ ಡಬಲ್ ನಾಲ್ಕು ಹತ್ತಿ ವೆರೈಟಿ ನೂರ ಇಪ್ಪತ್ತೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ ಏಳು ಸಾವಿರ, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮೀಡಿಯಂ ಕ್ವಾಲಿಟಿ ಏಳು ಸಾವಿರ ಇನ್ನೂರು ರೇಟ್ ನಡೆದಿದೆ. ಕುಷ್ಟಗಿ ಮಾರ್ಕೆಟಲ್ಲಿ ಇತರೆ ಈರುಳ್ಳಿ ಇನ್ನೂರ ನಲವತ್ತೈದು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ, ಹೆಚ್ಚಿನ ಬೆಲೆ ಏಳು ಸಾವಿರ ಇನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರು. ಕೊಟ್ಟೂರು ಮಾರ್ಕೆಟಲ್ಲಿ ಹತ್ತಿ ಇಂದು ಕಡಿಮೆ ಬೆಲೆ ಐದು ಸಾವಿರ ಎಂಟುನೂರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಐದುನೂರ ಇಪ್ಪತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಮುನ್ನೂರ ಎಪ್ಪತ್ತೆಂಟು. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಡಿ ಸಿ ಎಚ್ ಹತ್ತಿ ವೆರೈಟಿ ಎರಡು ಸಾವಿರ ಐದುನೂರ ಇಪ್ಪತ್ತ್ಮೂರು ಚೀಲ ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಆರುನೂರ ಇಪ್ಪತ್ತೊಂಬತ್ತು, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಇನ್ನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎಂಟು ಸಾವಿರ ಐದುನೂರ ತೊಂಬತ್ತಾರು ರೇಟ್ ಅನ್ನೋದು ಇದೆ. ಯಲಬುರ್ಗಾ ಮಾರ್ಕೆಟಲ್ಲಿ ಸುಯಾದರ್ ಹತ್ತಿ ವೆರೈಟಿ ಎರಡು ನೂರ ಹದಿಮೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರ ಎಂಬತ್ತ್ಮೂರು. ರಾಯಚೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಡಬಲ್ ನಾಲ್ಕು ಹತ್ತಿ ಕಡಿಮೆ ಬೆಲೆ ಆರು ಸಾವಿರ ಎಂಟುನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಎಂಟುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರು. ವಿಜಯಪುರ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಹತ್ತಿ ಒಂಬೈನೂರ ಇಪ್ಪತ್ತೇಳು ಚೀಲ ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಒಂಬತ್ತು, ಹೆಚ್ಚಿನ ಬೆಲೆ ಏಳು ಸಾವಿರ ಎಂಟುನೂರ ಅರವತ್ತು, ಮಧ್ಯಸ್ಥ ಬೆಲೆ ಏಳು ಸಾವಿರ ಐದುನೂರ ಅರವತ್ತೈದು. ಸಂತೆ ಸರಗೂರು ಮಾರ್ಕೆಟಲ್ಲಿ ಡಿ ಸಿ ಎಚ್ ಹತ್ತಿ ವೆರೈಟಿ ಮುನ್ನೂರ ಇಪ್ಪತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹನ್ನೆರಡು ಸಾವಿರ ಇನ್ನೂರ ಅರವತ್ತ್ನಾಲ್ಕು, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ ಒಂಬೈನೂರ ಐವತ್ತೆಂಟು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಇನ್ನೂರ ಅರವತ್ತ್ನಾಲ್ಕೇ ರೇಟ್ ಇದೆ. ಸವಣೂರು ಮಾರ್ಕೆಟಲ್ಲಿ ಹತ್ತಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಏಳು ಸಾವಿರ ಮುನ್ನೂರ ಐವತ್ತೊಂದು ಇದೆ. ಹಾವೇರಿ ಮಾರ್ಕೆಟಲ್ಲಿ ಮುನ್ನೂರ ಮೂವತ್ತೆರಡು ಹತ್ತಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ನಾಲ್ಕು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಮುನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಏಳ್ನೂರ ಐವತ್ತೊಂಬತ್ತು. ಇಂದು ಹತ್ತಿ ಡಿ ಸಿ ಎಚ್ ಹತ್ತಿ ವೆರೈಟಿ ಗರಿಷ್ಠ ಬೆಲೆ
ಹನ್ನೆರಡು ಸಾವಿರ ಒಂಬೈನೂರ ಐವತ್ತೆಂಟು, ಮತ್ತು ಹನ್ನೆರಡು ಸಾವಿರ ಇನ್ನೂರ ಹತ್ತೊಂಬತ್ತು ಗರಿಷ್ಠ ಬೆಲೆ ನಡೆದಿದೆ.
ಇನ್ನು ಉಳಿದ ಹತ್ತಿ ವೆರೈಟಿ ಗರಿಷ್ಠ ಬೆಲೆ ಬಂದು ಏಳು ಸಾವಿರ ಎಂಟುನೂರವರೆಗೂ ರೇಟ್ ಅನ್ನೋದು ನಡೀತಾ ಇದೆ. ಇದಿಷ್ಟು ಇವತ್ತಿನ ಹತ್ತಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.